ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.
ರಾಷ್ಟ್ರೀಯ ಹಿಂದೂ ಜಾಗರಣ ವತಿಯಿಂದ ನಾಳೆ ಬೆಳ್ತಂಗಡಿಯ ತಹಶೀಲ್ದಾರರಿಗೆ ಒಂದು ಮನವಿಯನ್ನು ಕೊಡಲಿಕ್ಕೆ ಇದ್ದೇವೆ. ಮನವಿಯನ್ನು ಕೊಡುವ ಉದ್ದೇಶ ಏನಂದ್ರೆ, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಸತತ 13 ವರ್ಷದಿಂದ ಸೌಜನ್ಯ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿಯ ಮೇಲೆ ಸುಳ್ಳು ಸುಳ್ಳು ಕೇಸುಗಳನ್ನು ಹಾಕ್ತಾ ಇದ್ದಾರೆ. ಹಾಗಾಗಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮಾತ್ರ ಅಲ್ಲ, ಇತರ ಹೋರಾಟಗಾರರ ಮೇಲೆ ಸುಳ್ಳು ಸುಳ್ಳು ಕೇಸುಗಳನ್ನು ಹಾಕ್ತಾ ಇದ್ದಾರೆ. ಹೋರಾಟ ಮಾಡುವುದು ನಮ್ಮ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡೋ ಹಕ್ಕಿದೆ. ನಾಳೆ ನಾವು 10:30ಕ್ಕೆ ಎಲ್ಲೂ ಹೋರಾಟ ಮಾಡುವುದಲ್ಲ, ತಹಶೀಲ್ದಾರರಿಗೆ ಮನವಿ ಮುಖಾಂತರ ಕೊಡ್ತಿದ್ದೇವೆ, ಇದು ಸರ್ಕಾರಕ್ಕೆ ಮುಟ್ಟಿಸ್ಲಿಕ್ಕೆ. ಯಾಕೆಂದ್ರೆ ಪ್ರತಿಯೊಂದು ಸಲವೂ ಸುಳ್ಳು ಕೇಸು ಹಾಕಿ ನಮ್ಮ ಒಂದು ಸೌಜನ್ಯ ಹೋರಾಟವನ್ನು ಹತ್ತಿಕ್ಲಿಕ್ಕೆ ನೋಡ್ತಿದ್ದಾರೆ ಎನ್ನುವ ಒಂದು ಮನೋಭಾವನೆ ಅಲ್ಲ, ಇದು ಸತ್ಯಗಳು ಕೂಡ. ತುಂಬಾ ಜನರ ಮೇಲೆ ಕೇಸಾಗಿದೆ. ಆದ್ರೆ ಈಗ ಕೆಲವು ಹೋರಾಟಗಾರರಿಗೆ ಗೊಂದಲ ಉಂಟು, ನಾಳೆ ಅಲ್ಲಿ ಮನವಿ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟಾ ಅಥವಾ ಏನಾದ್ರೂ ಪರ್ಮಿಷನ್ ಬೇಕಾ, ಇದು ಇಲ್ವಾ ಅಂತ ಕೆಲವರಿಗೆ ಗೊಂದಲ ಉಂಟು. ಆದ್ರೆ ನಾನು ಹೇಳ್ತಾ ಇದ್ದೇನೆ, ಯಾವುದೇ ಗೊಂದಲ ಇಲ್ಲ. ನಾವು ಯಾರು ಹೋರಾಟ ಮಾಡ್ತಾ ಇಲ್ಲ, ಪ್ರತಿಭಟನೆ ಮಾಡ್ತಾ ಇಲ್ಲ, ಜಾಥಾ ಮಾಡ್ತಾ ಇಲ್ಲ. ನಾವು ಕೇವಲ ಒಂದು ಮನವಿಯನ್ನು ತಹಶೀಲ್ದಾರರ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ದೇವೆ. ಯಾಕೆಂದ್ರೆ ನೀವು ಇದನ್ನು ನೋಡಿ ಕಾರ್ಯಾಂಗದ ವ್ಯವಸ್ಥೆಯನ್ನು ನೀವು ಸರಿ ಮಾಡಬೇಕು, ಈ ರೀತಿ ಮಾಡಬಾರ್ದು ಅನ್ನೋ ಒಂದು ಮನವಿಗೋಸ್ಕರ. ಆದ್ರೆ ಸೌಜನ್ಯ ಹೋರಾಟ ಮಹೇಶ್ ಶೆಟ್ಟಿ ತಿಮರೋಡಿಯ ನೇತೃತ್ವದಲ್ಲಿ 13 ವರ್ಷದಿಂದ ನಡೀತಾ ಬಂದಿದ್ರು ಸಹ ಸೌಜನ್ಯ ಹೋರಾಟವನ್ನು ಯಾರಿಂದಲೂ ಹತ್ತಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇದು ಜನರು ಜನರಷ್ಟಕ್ಕೆ ಜನಾಂದೋಲನ ಮಾಡಿಕೊಂಡು ಬಂದ ಈ ಒಂದು ಹೋರಾಟ. 13 ವರ್ಷ ಆ ಹುಡುಗಿ ಅತ್ಯಾಚಾರ ಮತ್ತು ಕೊಲೆ ಆಗಿದ್ರು ಸಹ ಮೊನ್ನೆ ಮೊನ್ನೆ ಆದಾಗೆ ಘಟನೆ ಉಂಟು. ಹಾಗಾಗಿ ಯಾರು ಸುಳ್ಳು ಕೇಸು ಹಾಕಿದ್ರು ಈ ಒಂದು ಹೋರಾಟವನ್ನು ನಿಲ್ಲಿಸಲಿಕ್ಕೆ ಆಗುದಿಲ್ಲ. ಯಾರು ಇಲ್ಲಿ ಗೊಂದಲ ಮಾಡುವಂತ ಪರಿಸ್ಥಿತಿ ಇಲ್ಲ. ನಾವು ಇದುವರೆಗೂ ಸೌಜನ್ಯ ಹೋರಾಟ ಮಾಡುವಾಗ ಸಹ ಯಾವುದೇ ಒಂದು ಕಡೆಗಳಲ್ಲಿ ದೊಂಬಿ ಗಲಾಟೆಗಳು, ಪೊಲೀಸ್ ಇಲಾಖೆಗೆ ಅಲ್ಲಿ ರಕ್ಷಣೆ ಕೊಡುವಂತಹ ಯಾವುದೇ ಒಂದು ವಿಷಯನೇ ಬರಲಿಲ್ಲ. ಹಾಗಾಗಿ ಇಲ್ಲಿ ನಾವು ಕೇವಲ ನಾಳೆ ಹೋಗಿ ಮನವಿಯನ್ನು ಕೊಡುವಂಥದ್ದು. ಕೆಲವು ಕೇಸುಗಳು ಕೋರ್ಟಲ್ಲಿರುವಾಗ ಸಹ ಸುಳ್ಳು ಕೇಸುಗಳನ್ನು ತಂದು ಪೊಲೀಸ್ ಸ್ಟೇಷನ್ಗೆ ಕೊಡುವಾಗ ಪೊಲೀಸ್ ಇಲಾಖೆಯು ಅದೊಂದು ಸಿವಿಲ್ ವ್ಯಾಜ್ಯ ಕೋರ್ಟಲ್ಲಿ ಇದ್ರೂ ಸಹ ಕೆಲವು ಸುಳ್ಳು ಕೇಸುಗಳನ್ನು ಹಾಕಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಈ ಸುಳ್ಳು ಕೇಸುಗಳನ್ನು ಯಾರ ಮೇಲೆ ಹಾಕಬಾರ್ದು. ಯಾರು ಈ ರೀತಿ ವರ್ತಿಸಿದ್ರು, ಇದರ ಹಿಂದೆ ಯಾರ ಹುನ್ನಾರ ಇದ್ರು ಸೌಜನ್ಯ ಹೋರಾಟವನ್ನು ಖಂಡಿತ ಯಾರಿಂದಲೂ ಹತ್ತಿಕ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಮನವಿ ಮಾಡಿಕೊಳ್ಳೋದು, ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬನಿಗೂ ಮಾತಾಡುವ ಸ್ವಾತಂತ್ರ್ಯ ಉಂಟು, ಹೋರಾಟ ಮಾಡುವ ಸ್ವಾತಂತ್ರ್ಯ ಉಂಟು, ಎಲ್ಲಾನು ಉಂಟು. ಆದ್ರೆ ನಾಳೆ ನಾವು ಯಾವ ಹೋರಾಟನೂ ಮಾಡ್ತಾ ಇಲ್ಲ, ಯಾವ ಸಭೆನೂ ಮಾಡ್ತಾ ಇಲ್ಲ, ಯಾವ ಮೈಕು ಇಡ್ತಾ ಇಲ್ಲ. ನಾವು ಕೇವಲ ಅಲ್ಲಿ ತಹಶೀಲ್ದಾರರ ಕಚೇರಿಗೆ ಹೋಗಿ ಒಂದು ಮನವಿಯನ್ನು ಕೊಡುವುದು. ಮನವಿಯನ್ನು ಕೊಡ್ಲಿಕ್ಕೆ 10 ಜನನೂ ಹೋಗ್ಬೋದು, 100 ಜನನೂ ಹೋಗ್ಬೋದು, ಅದು ಅವರಿಗೆ ಸಂಬಂಧಪಟ್ಟದ್ದು. ಹಾಗೆ ನಾಳೆ ದಿನ 10:30 ಗಂಟೆಗೆ ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿಗೆ ಬಂದು ಭಾಗಿಯಾಗಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸೌಜನ್ಯ ಹೋರಾಟಗಾರರಲ್ಲಿ ಮನವಿ. ಇದೇ ಬರುವ ಸೋಮವಾರ 27/10/2025 ಸೋಮವಾರದಂದು ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಮಾರ್ಗದರ್ಶನದಲ್ಲಿ ಬೆಳ್ತಂಗಡಿ ಮಿನಿ ವಿಧಾನಸೌಧದಲ್ಲಿ ಕಪ್ಪು ಪಟ್ಟಿ ಧರಿಸಿ ತಹಸೀಲ್ದಾರ್ರವರಿಗೆ ಮನವಿ ಸಲ್ಲಿಸುವ ಕಾರ್ಯಕ್ರಮವೊಂದನ್ನು ಹಮ್ಮಿಕೊಳ್ಳಲಾಗಿದೆ. ನಾಡಿನಾದ್ಯಂತ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರುವುದರ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ನಿಮಗಿದು ಆತ್ಮೀಯ ಆಹ್ವಾನ. ಈ ಕಾರ್ಯಕ್ರಮದ ಉದ್ದೇಶ ನಮಗೆಲ್ಲರಿಗೂ ತಿಳಿದಿರುವಂತೆ ಕಳೆದ ಕೆಲವು ದಿನಗಳಿಂದ ನಮ್ಮ ನಾಯಕರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮೇಲೆ ಗಡಿಪಾರು ಆದೇಶ, ಮೊಕದ್ದಮೆ ಆದೇಶವನ್ನು ಹೂಡುವುದರ ಮುಖಾಂತರ ಹೋರಾಟಗಾರರ ಮೇಲೆ ಕೆಲವು ಸುಳ್ಳು ಮೊಕದ್ದಮೆಗಳನ್ನು ಹಾಕಿ ಹೋರಾಟದ ದಿಕ್ಕು ತಪ್ಪಿಸುವಂಥ ಕೆಲಸಗಳಾಗ್ತಾ ಇದೆ. ಈ ರೀತಿ ಸರ್ಕಾರದ ಗಮನ ಸೆಳೆಯುವಂಥ ಉದ್ದೇಶದಿಂದ ಕಪ್ಪು ಪಟ್ಟಿ ಧರಿಸಿ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸಬೇಕಾಗಿ ನಿಮಗಿದು ಆತ್ಮೀಯ ಆಹ್ವಾನ.
ಸ್ಟಾರ್ಟ್ ಆಯ್ತಾ? ಇನ್ನೊಂದೇಂದ್ರೆ ಪಿತೂರಿ ಅಂತ ಹೇಳ್ತಾರೆ ಬಹಳಷ್ಟು ಜನ ಈ ಡಿಬೇಟ್ಗಳಲ್ಲಿ. ಸುಳ್ಳು ಸುಳ್ಳು ಮಾಧ್ಯಮಗಳು ಹೇಳ್ತಾ ಇದ್ದಾರೆ. ಒಂಥರ ಈ ಫ್ಯಾಕ್ಟ್ರಿಗಳು,
ಜಿಲ್ಲಾಧಿಕಾರಿ ಅನ್ನೋದು ಬರ್ತಾಯ್ತಾ?
ಸುಳ್ಳು ಸುಳ್ಳು ಫ್ಯಾಕ್ಟ್ರಿಗಳು, ಇವ್ರೇನು ಸುಳ್ಳು ಫ್ಯಾಕ್ಟ್ರಿ ಮಾಧ್ಯಮಗಳು, ಕೆಲವೊಂದು ಮೀಡಿಯಾದಗಳು ಮಾತ್ರ ನಾನು ಹೇಳ್ತಾ ಇರೋದು, ಸುಳ್ಳು ಫ್ಯಾಕ್ಟ್ರಿಗಳೇ ಆಗ್ಬಿಟ್ಟಿದ್ದಾವೆ ಅವು. ಅವು ಪಿತೂರಿ ಮಾಡ್ತಾ ಇದ್ದಾರೆ, ಪಿತೂರಿ ಮಾಡ್ತಾ ಇದ್ದಾರೆ, ಧರ್ಮ ಒಡೆಯವನ್ನ ಕೆಲಸ ಮಾಡ್ತಾ ಇದ್ದಾರೆ, ಅದು ಅಂತ ಇದು ಅಂತ ಏನೇನೋ ಹೇಳ್ತಾರಲ್ಲ ಸ್ವಾಮಿ. ಪಿತೂರಿ ಅಂತಂದ್ರೆ ಪಿತೂರಿ ಅಲ್ಲಿ ಮೂರು ಅಂಶಗಳು ಬರ್ತವೆ, ನೆನಪಿರ್ಲಿ. ಪಿತೂರಿ ಯಾರು ಮಾಡ್ತಾ ಇದ್ದಾರೆ ಅದನ್ನು ಹೇಳಿ. ನೀವು ಪಿತೂರಿ ಮಾಡ್ತಾ ಇದ್ದಾರೆ, ಪಿತೂರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀರಲ್ಲ, ಬೊಗಳೇ ಬಿಡ್ತೀರಲ್ವಾ? ಪಿತೂರಿ ಯಾರು ಮಾಡ್ತಾ ಇದ್ದಾರೆ ಒಂದು ಹೇಳಿ. ನಂತರವಾಗಿ ಪಿತೂರಿ ಅವರು ಯಾವ ಕಾರಣಕ್ಕಾಗಿ ಮಾಡುತ್ತಾ ಇದ್ದಾರೆ ಎನ್ನುವಂಥದ್ದನ್ನು ತಿಳಿಸ್ಬೇಕು. ಮೂರನೇದಾಗಿ ಅವರಿಗೆ ಓನಾಗಿ ಏನಾದರೂ ಅಜೆಂಡಾ ಇದೆನಾ? ಈ ಪಿತೂರಿ ಮಾಡಲಿಕ್ಕೆ ಅವರ ವೈಯಕ್ತಿಕ ಅಜೆಂಡಾ ಏನಾದರೂ ಇದೆಯಾ ಅನ್ನುವಂಥದ್ದನ್ನ ನೀವು ಮಾಡಬೇಕು. ಯಾಕಂತಂದ್ರೆ
dharmasthala ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಮ್ಮ ದೇವರು.
ಅಲ್ರಿ, ಹೌದು, dharmasthala ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಇಡೀ ರಾಜ್ಯದ, ಇಡೀ ದೇಶದ ದೇವರು ಅವರು.
ಸ್ವಾಮಿ ದೇವರು ಅದು.
ಹಾಗಾಗಿ ಅವರ ಮೇಲೆ ಇವತ್ತಿನವರೆಗೆ ಕೂಡ ಇನ್ನು ಯಾರೂ ಮಾತಾಡಿಲ್ಲ. ಇವತ್ತು ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಾದ್ರೆ ಅವ್ರ ಮೇಲೆ ಪಿತೂರಿ ಮಾಡ್ತಾ ಇಲ್ಲ, ಇನ್ ಯಾರ ಮೇಲೆ ಪಿತೂರಿ ಮಾಡ್ತಾ ಇದ್ದೀವಿ? ಅಲ್ಲ, ಇವ್ರ ಈಗ ಸೌಜನ್ಯ ಹೋರಾಟಗಾರರು ನಾವು ಯಾರು ಈ ಮಹೇಶ್ ಶೆಟ್ಟಿ ಮಹೇಶ್ ಶೆಟ್ರು, ತಿಮರೋಡಿ ಅಣ್ಣವರು, ಆಮೇಲೆ ಗಿರೀಶ್ ಮಠಣ್ಣ ಅವರು, ಇವರು ಏನಿದ್ದಾರೆ, ಇವರು ಪಿತೂರಿ ಮಾಡ್ತಾ ಇದ್ದಾರಾ? ಯಾರ ಮೇಲೆ ಮಾಡ್ತಿದ್ದಾರೆ?
ಆ ಕ್ಷೇತ್ರದಲ್ಲಿ ಯಾರೇ ಅತ್ಯಾಚಾರ ಮಾಡಿದ್ರು
ಅಲ್ಲ ಅಲ್ಲ, ಆ ಕ್ಷೇತ್ರದ ಮೇಲೆ ಯಾರ ಮೇಲೂ ಮಾಡ್ತಾ ಇಲ್ಲ. ಆಮೇಲೆ dharmasthala ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮೇಲೂ ಮಾಡ್ತಾ ಇಲ್ಲ.
ಯಾರ್ಯಾರು ಪಿತೂರಿ ಮಾಡ್ತಾ ಇಲ್ಲ.
ಯಾರು ಮಾಡಿದ ಮೇಲೆ ಮಾಡ್ತಾ ಇದ್ದಾರೆ? ಇಲ್ಲ, ಇವರು ಹೆಗಡೆ ಅವ್ರನ್ನ ಸುಮ್ಮನೆ ಹೆಸರು ಕೆಡಿಸ್ಬೇಕಂತ ಮಾಡ್ತಾರೆ. ಅಲ್ಲ, ಇವ್ರೇನು ಹೆಗಡೆ ಅವ್ರು ಏನಾದ್ರು ಇವರಿಗೆ ಇವರು ಮಹೇಶ್ ಶೆಟ್ರು ಅಥವಾ ಗಿರೀಶ್ ಅಣ್ಣವ್ರು ಏನಾದ್ರು ಅವ್ರಿಗೇನು ಸಾಲ ಕೊಟ್ಟಿದ್ರ ಅಥವಾ ಅವ್ರೇನ ಸಾಲ ಇಸ್ಕೊಂಡಿದ್ರ?
ಆ ಕ್ಷೇತ್ರದಾಗ ಅತ್ಯಾಚಾರಿ ಯಾರೇ ಆಗಿರಲಿ,
ಅಲ್ಲಲ್ಲ, ಸಾಲ ಇಸ್ಕೊಂಡು ಏನಾದ್ರು ಕೊಟ್ಟಿಲ್ಲ ಅವರು? ಆ ಕುಟುಂಬದವರು ಏನು ಯಾರು ಪಿತೂರಿ ಪಿತೂರಿ ಅಂತ ಹೇಳ್ತಾರ, ಅವ್ರ ಕುಟುಂಬ ಯಾರಿಗೇನ ಏನು ಸಾಲ ಏನಾದ್ರು ಕೊಟ್ಟಿದ್ರ, ಅವ್ರೇನ ಇಸ್ಕೊಂಡಿಲ್ಲ, ಹಂಗಾಗಿ ಪಿತೂರಿ ಮಾಡಕತ್ತಾರ? ಆ ಕಾರಣಕ್ಕೋಸ್ಕರ ಇನ್ನ ಪಿತೂರಿ ಮಾಡಕತ್ತಾರ? ಅಥವಾ ಅವ್ರ ವೈಯಕ್ತಿಕ ಅಜೆಂಡಾ ಏನಾನ ಆಯ್ತಾ, ಅಲ್ಲಿಂದ ಅವ್ರನ್ನ ಏನು ಅತ್ಯಾಚಾರಿಗಳನ್ನ ಮತ್ತು ಕೊಲೆಗಡಗರನ್ನ ಶಿಕ್ಷೆ ಮಾಡ್ಬೇಕು ಅನ್ನೋದೊಂದು ಒಳ್ಳೆ ಉದ್ದೇಶ ಇದೆ. ಬಟ್ ಅವ್ರನ್ನ ಒಳಗಾಕ್ಸಿದ್ರೆ ಇವ್ರಿಗೆ ಏನ ಸಿಗ್ತದ?
ಏನು ಆ ಕ್ಷೇತ್ರದಲ್ಲಿ ಯಾರೇ ದೌರ್ಜನ್ಯ ಇರಲಿ.
ಏನಿಲ್ಲ. ನಿಜವಾದ ಹೇಳ್ತೀನಿ ಕೇಳ್ರಿ, ನಿಜವಾದ ಧರ್ಮವನ್ನ ಎತ್ತಿ ಹಿಡಿತಕ್ಕಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ಕೈಲಿ ಆಗದೇ ಇದ್ರೂ ಪರವಾಗಿಲ್ಲ, ಬಟ್ ಆದ್ರೆ ಯಾವತ್ತೂ ಕೂಡ ಇನ್ನ ಅತ್ಯಾಚಾರಿಗಳಿಗೆ ಮತ್ತು ಕೊಲೆಗಡಕರಿಗೆ ಯಾವತ್ತೂ ಕೂಡ ಇನ್ನ ಸಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ. ಯಾಕಂತಂದ್ರೆ ಇವತ್ತು ಪ್ರಕೃತಿ ಏನಿದೆ, ಆ ಪ್ರಕೃತಿ ಅನ್ನುವಂಥದ್ದು ಇಡೀ ಜೀವರಾಶಿ, ಎಲ್ಲಾ ಜೀವರಾಶಿಯನ್ನು ಕೊಟ್ಟಿರ್ತಕ್ಕಂಥದ್ದು ಆ ಪ್ರಕೃತಿ. ಆ ಪ್ರಕೃತಿಗೆ ವಿರುದ್ಧವಾಗಿ ಯಾರ್ಯಾರು ಹೋಗ್ತಾ ಇದ್ದಾರೆ, ಯಾವುದು ಯಾರೇ ಇರ್ಬೋದು, ಈ ಅತ್ಯಾಚಾರಿಗಳ ಮತ್ತು ಕೊಲೆಗಡುಕರ ಪರವಾಗಿ ಈ ಏನು ಆ ಪ್ರಕೃತಿ ವಿರುದ್ಧ ಯಾರ್ಯಾರು ಹೋಗ್ತಾ ಇದ್ದಾರೆ ಅವ್ರೆಲ್ರಿಗೂ ಕೂಡ ಕರ್ಮ ಎನ್ನುವಂಥದ್ದು. ಅದರಲ್ಲಿ ಎರಡು ವಿಧ, ಒಂದು ಪಾಪಕರ್ಮ, ಇನ್ನೊಂದು ಪುಣ್ಯಕರ್ಮ. ಆ ಪಾಪಕರ್ಮ ಎನ್ನುವಂತಹದ್ದು ಬಿಡುವುದಿಲ್ಲ ಎನ್ನುವಂಥದ್ದನ್ನ ನಾನು ಇಲ್ಲಿ ಮಾತಾಡ್ತಾ ಹೋಗ್ತೇನೆ. ಯಾಕಂತಂದ್ರೆ ನೈವಸ್ತ್ಯ ಮೇವ ಮರ್ಕಸ್ಯ ನೋದಯ ಸರ್ವದಾ ಸದಾ ಉದಯಾಸ್ತ ಮನಾಖ್ಯಂ ಹಿ ದರ್ಶನ ಅದರ್ಶನವು ರಹಿ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಸೂರ್ಯನಿಗೆ ಹುಟ್ಟು ಮತ್ತು ಸಾವು ಇಲ್ಲ. ಹಾಗೆಯೇ ಕೂಡ ಸೂರ್ಯ ಕಾಣಿಸಿಕೊಂಡಾಗ ಉದಯ ಆದ ಮತ್ತು ಕಾಣದೇ ಇದ್ದಾಗ ಅಸ್ತ ಆದ ಅಂತ ಮಾತ್ರ ಹೇಳ್ತೀವಿ. ಬಟ್ ಆದ್ರೆ ಆತಗೆ ಸಾವು ಅನ್ನೋದಿಲ್ಲ. ಹಂಗಾಗಿ ಕೆಲವೊಂದು ಸರಿ ಗ್ರಹಣ ಕೂಡ ಹಿಡಿಯುತ್ತೆ. ಇಲ್ಲಿ ಆಗಿರ್ತಕ್ಕಂಥದ್ದು ಇದೆ ಸತ್ಯ ಅಂತಕ್ಕಂಥದ್ದು. ಇಷ್ಟು ದಿವಸ ಕಂಡಿದ್ದಿಲ್ಲ, ಈಗ ಸತ್ಯ ಅಂತಕ್ಕಂಥದ್ದು ಕಾಣುವ ಹಂತದಲ್ಲಿ ಬಂದಿದೆ. ಆಲ್ರೆಡಿ ಗ್ರಹಣ ಆಗ್ತಾ ಇದೆ ಅಂತೇಳಿ ಹೆಂಗೆ ವಿಜ್ಞಾನಿಗಳಿಗೆ, ಋಷಿಮುನಿಗಳಿಗೆ ಹೆಂಗೆ ಗೊತ್ತಾಗ್ತಾ ಇತ್ತು, ಹಂಗೆ ಇದರಲ್ಲಿ ಯಾರ್ಯಾರು ಅತ್ಯಾಚಾರಿಗಳು, ಯಾರ್ಯಾರು ಕೊಲೆಗಡುಕರು, ಏನೇನೆಲ್ಲ ಪಿತೂರಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇವತ್ತು ಸತ್ಯದ ಪರ ಇರ್ತಕ್ಕಂತಹ ಹೋರಾಟಗಾರರಿಗೆ ಗೊತ್ತಾಗಿದೆ. ಈಗ ಗ್ರಹಣ ಹಿಡಿದಿದೆ. ಆ ಗ್ರಹಣ ಹಿಡಿದಾಗ ಮನೇಲಿರ್ತಕ್ಕಂತಹ ನೀರನ್ನು ಕೂಡ ಹೊರಗೆ ಚೆಲ್ಲಬೇಕು ಅಂತ ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ಇವತ್ತು ಅಂತಹ ಒಂದು ಸಂದರ್ಭದಲ್ಲಿ ಅತ್ಯಾಚಾರಿಗಳಿಗೆ ಸಪೋರ್ಟ್ ಮಾಡಿ ಅಲ್ಲಲ್ಲೇ ಹೋಗಿ ಬರ್ತಾ ಇದ್ದಾರೆ. ಅಂದ್ರೆ ಇವರು ಯಾವುದು ಗ್ರಹಣವನ್ನ ಇಡ್ಸ್ಕೊಂಡು ಇಡ್ಸ್ಕೊಂಡು ಅವರು ಕೂಡ ಇನ್ನ ಬರಕ ಸಪೋರ್ಟ್ ಮಾಡಕತ್ತಾರೆ. ಹಂಗಾಗಿ ಗ್ರಹಣ ಹಿಡಿದಿದೆ.
ಗ್ರಹಣ ಹಿಡಿದಿದೆ. ಅವ್ರಿಗೆ ಯಾರು ಸಪೋರ್ಟ್ ಮಾಡೋರಿಗೂ ಕೂಡ ಈಗಿನ ಗ್ರಹಣ ಹಿಡಿತಾ ಇದೆ. ಹಾಗಾಗಿ ಸತ್ಯ ಇನ್ನೇನು ಕಾಣುವ ಸಮಯ, ಸೂರ್ಯ ಉದಯ ಆಗುವ ಸಮಯ. ಸತ್ಯ ಉದಯ ಆದರೆ ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎನ್ನುವಂತಹದ್ದನ್ನ ಈ ವಿಚಾರವನ್ನ ಹೇಳ್ತೀನಿ. ಲಾಸ್ಟ್ ಮೂರನೇದಾಗಿ ಖ್ಯಾತ ಡಾಕ್ಟರ್ ಮಹಾಬಲ ಶೆಟ್ಟಿ ಅವರ ಮೇಲೆ ನಮಗೆ ಬಹಳ ಅಪಾರವಾದ ಗೌರವ ಮತ್ತು ಪ್ರೀತಿ ಇದೆ. ಯಾಕೆ ಅಂತಂದ್ರೆ ಅವರು ಒಬ್ಬ ವಿಧಿ ವಿಜ್ಞಾನ ತಜ್ಞರು. ಅವರು 40-41 ವರ್ಷ ಸರ್ವಿಸ್ ಇರಬೇಕು ಅಂತ ಅನಿಸುತ್ತೆ ನನಗೆ. ನಿಖರವಾಗಿ ಇಷ್ಟೇ ವರ್ಷ ಸರ್ವಿಸ್ ಇದೆ ಅಂತ ನನಗೆ ಗೊತ್ತಿಲ್ಲ. ಆದರೆ ಪಾಪ ಬಹಳ ವರ್ಷಗಳಿಂದ ಅವರು ವಿಧಿವಿಜ್ಞಾನ ತಜ್ಞರಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು. ಅವರಿಗೆ ಪ್ರಶಸ್ತಿ ಬಂದರೆ ನಮಗೂ ಕೂಡ ಎಲ್ರಿಗೂ ಖುಷಿ ಆಗುತ್ತೆ. ಆದರೆ ಖ್ಯಾತ ಮಹಾಬಲ ಶೆಟ್ಟರು, ನಾವು ಗಿರೀಶ್ ಮಟ್ಟಣ್ಣ ಅವರು ಏನು ಹೋರಾಟಗಾರರು, ಆ ಹುಲಿ ಏನಿದೆ ಆ ಹುಲಿ ಒಂದು ವಿಷಯವನ್ನ ಹೇಳುತ್ತೆ. ಏನ್ ಹೇಳುತ್ತೆ ಅಂತಂದ್ರೆ ಅಂಗಾಂಗ ಕಳ್ಳತನ ಆಗಿರಬಹುದು ಅಥವಾ ಆಗಿರದೇ ಇರಬಹುದು ಎನ್ನುವಂತಹ ವಿಷಯ ಹೇಳಿದ್ರೆ, ಅಂಗಾಂಗ ಕಳ್ಳತನ ಆಗಿರಬಹುದು ಅಥವಾ ಆಗಿರದೇ ಇರಬಹುದು, ಅನುಮಾನ ಮೂಡುತ್ತದೆ ಅಂತ ಇಷ್ಟೇ ಹೇಳಿರೋದು. ಯಾವ ಬೆದರಿಕೆನೂ ಇಲ್ಲ, ಏನೂ ಇಲ್ಲ. ಇಷ್ಟನ್ನು ಹೇಳಿದ್ರೆ ಇವ್ರಿಗೆ ಯಾಕೆ ಕಿಡ್ನಿ ಎಲ್ಲ ಜಲ್ ಅಂತತೆ, ಕಣ್ಣೆಲ್ಲ ಜಲ್ಲಂದು, ಹೃದಯ ಎಲ್ಲ ಜಲ್ಲಂದು ಇವ್ರು ಯಾಕೆ ಬೆದರಿಕೆ ಅಂತ ಬಂದ್ರು? ಅಂದ್ರೆ ಇವರ ಅಂಗಾಂಗಗಳು ಯಾಕೆ ಜಲ್ಲಂದು? ಅಂಗಾಂಗ ಕಳ್ಳತನ ಆಗಿರಬಹುದು ಅಥವಾ ಆಗಿರದೇ ಇರಬಹುದು ಎನ್ನುವ ಅನುಮಾನವನ್ನು ವ್ಯಕ್ತಪಡಿಸಿದರೆ ಇವರ ಅಂಗಾಂಗಗಳು ಜಲ್ಲಂದು ಇವರು ಯಾಕೆ ನನಗೆ ಬೆದರಿಕೆ ಕರೆ ಬರ್ತಾ ಇದೆ, ಅಂಗಾಂಗಗಳನ್ನು ಕಳ್ಳತನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಮಾಡಿದ್ದಾರೆ ಅಂತ ಹೇಳಿ ಅನುಮಾನ ಅಂತ ಹೇಳ್ತಾ ಇರೋದವರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಿಂಗೆಲ್ಲ ಇವರೇ ಯಾಕೆ ಮಾತಾಡ್ಕೊಂತ ಹೋಗ್ತಾರೆ? ಕುಂಬಳಕಾಯಿ ಕಳ್ಳ ಅಂತಂದ್ರೆ ಹೆಗಲು ಮುಟ್ ನೋಡ್ಕೊಂಡ ಅಂತ ಅಂದಂಗೆ ಇವರು ಅಂಗಾಂಗ ಕಳ್ಳತನ ಆಗಿರಬಹುದು ಅಂತ ಹೇಳಿದಾರ, ಆಗೇತಿ ಅಂತಾನೂ ಹೇಳಿಲ್ಲ ಅವರು. ಆಗಿರಬಹುದು ಆಗಿರದೇ ಇರಬಹುದು ಅಂತಂದ್ರೆ ಇವರ ಅಂಗಾಂಗಗಳೆಲ್ಲ ಜಲ್ಲಂದು ಇವರು ಬೆದರಿಕೆ ಇವರಿಗೆ ಯಾಕೆ ಬಂತು ಎನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಇದನ್ನು ಡಾಕ್ಟರ್ ಮಹಾಬಲ ಶೆಟ್ಟಿ ಅವರು 13ನೇ ಪಾಯಿಂಟು, ಡಾಕ್ಟರ್ ಮಹಾಬಲ ಶೆಟ್ಟಿ ಅವ್ರನ್ನು ಕೂಡ ಈಗಿನ ತನಿಖೆ ಮಾಡಬೇಕು. ಯಾಕಂತಂದ್ರೆ ಈ ನೋಡಿ ಸೌಜನ್ಯ ಕೇಸ್ನಲ್ಲಿ ಅವನು ಅಮಾಯಕ ನಿರಪರಾಧಿ ಸಂತೋಷ್ ರಾವ್ ಅವ್ರನ್ನ ತನಿಖೆಗೆ ಒಳಪಡಿಸಿದ ಇದು ಯಾವುದು ರಿಪೋರ್ಟ್ ತನಿಖೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಬೆಳ್ತಂಗಡಿ ಯಾರು ತಾಲೂಕು ವೈದ್ಯಾಧಿಕಾರಿಗಳು ಡಾಕ್ಟರ್ ಯಾಡಮ್ ಅವರು ಪ್ರೈವೇಟ್ ಪಾರ್ಟಲ್ಲಿ ಗಾಯ ಆಗಿಲ್ಲ ಅಂತ ಹೇಳ್ಕೊಡ್ತಾರೆ. ಆಮೇಲೆ ಅಷ್ಟೊಂದು ಉಗುರಿನ ಕಲೆಗಳು ಕೆಲವೊಂದು ಸ್ವಲ್ಪ ಕೊಟ್ಟರೆ ಇವ್ರು ಜಾಸ್ತಿ ಕೊಡ್ತಾರೆ. ಇವರು ಪಾರ್ಟಲ್ಲಿ ಪ್ರೈವೇಟ್ ಪಾರ್ಟಲ್ಲಿ ಅಂಗಾಂಗ ಏನು ತೊಂದರೆ ಆಗಿಲ್ಲ ಅಂತ ಕೊಟ್ಟರೆ ಅವರು ಪ್ರೈವೇಟ್ ಪಾರ್ಟಲ್ಲಿ ಗಾಯ ಆಗಿದೆ ಅಂತ ಹೇಳ್ಕೊಡ್ತಾರೆ. ಅಂದರೆ ಎಷ್ಟು ದಿವಸದ ಒಳಗಡೆ ತಗೊಂಡು ಹೋದ್ರು ಸಂತೋಷ್ ರಾವನ್ನ ಅಲ್ಲಿ ತನಿಖೆಗೆ ಒಳಪಡಿಸಿದ್ರು ವೈದ್ಯಾಧಿಕಾರಿಗಳು. ಅಂದ್ರೆ ಅವ್ರ ಕೆಲಸ ಅವ್ರು ಮಾಡಿದ್ರು. ಅದಾದ ಮೇಲೆ ಅಲ್ಲಿಗೆ ಯಾಕೆ ಕರ್ಕೊಂಡು ಹೋದ್ರು, ಎಷ್ಟು ಹೊತ್ತಿನ ಮೇಲೆ ಕರ್ಕೊಂಡು ಹೋದ್ರು, ಎಷ್ಟು ಗಂಟೆಗಳು ಬಿಟ್ರು ಅಥವಾ ಎಷ್ಟು ದಿವಸಗಳು ಬಿಟ್ರು, ಆ ಸಂದರ್ಭದಲ್ಲಿ ಏನಾದರೂ ಇದಕ್ಕೆ ಪರಿಚಿದ್ರಾ, ಆ ಸಂದರ್ಭದಲ್ಲಿ ಏನಾದರೂ ಗಾಯ ಮಾಡಿದ್ರಾ, ಇವೆಲ್ಲವನ್ನು ತನಿಖೆ ಮಾಡಬೇಕಾಗುತ್ತೆ. ಇಲ್ಲಿಗೆ ಒಂದು ಸುಮಾರು ಒಂದು 15 ಪಾಯಿಂಟ್ಗಳಾಗ್ತವೆ, ಇವನು ಕೂಡ ಇನ್ನ ತನಿಖೆ ಮಾಡಬೇಕು. ಅದಾದಮೇಲೆ ಇವ್ರೇನು ಖ್ಯಾತ ಮಹಾಬಲ ಶೆಟ್ರು ಇವರು ಹೇಳ್ತಾರೆ, ಯಾರು ಆಮೇಲೆ ಇವರು ಸಂತೋಷ್ ರಾವು ನನ್ನನ್ನು ಎತ್ಕೊಂಡು ಹೋದ ಅಂತ ಹೇಳ್ತಾರೆ. ಇವರು ವಿಧಿವಿಜ್ಞಾನ ತಜ್ಞರು ಈ ಕೆಲಸ ಮಾಡ್ತಾ
ಬಂದಾಯಿತು. ಸೊ ನಾನು ಅವನು ಕೇಳಿದಾಗ can you lift me ಅಂತ. ನಾನೊಂದು 10 kg ಕಡಿಮೆ ಇದ್ದೆ ಆವಾಗ. ಈಗ ನಾನು 100 kg ಇದ್ದೇನೆ, ಆವಾಗ ಒಂದು 88 87 ಇರ್ಬೋದು. He lifted me ಆವಾಗ. ಸೊ ನಾನು ಅವ್ರ ಹತ್ರ ನನ್ನನ್ನು ಎತ್ತಲಿಕ್ಕೆ ಆಗ್ತದೆ ಕೇಳಿದೆ. ಆವಾಗ ನನ್ನನ್ನು ಎತ್ಕೊಂಡು ಹೋದರು.
ಇದ್ರ ಅಥವಾ ಇವರು ಇನ್ವೆಸ್ಟಿಗೇಷನ್ ಟೀಮಿಗೆ ಹೇಳಿದ್ರ ಗೊತ್ತಾಗ್ತಾ ಇಲ್ಲ. ಆಯಿತು, ಕಾಳಜಿ ಇತ್ತಾ, ಇನ್ವೆಸ್ಟಿಗೇಷನ್ ಮಾಡಿದ್ರಾ, ಅದನ್ನ ಒಂದು ವಿಡಿಯೋ ಮಾಡ್ಕೋಬೋದಾಗಿತ್ತಲ್ಲ. ಬೇಡ, ವಿಡಿಯೋ ಬೇಡ, ಕಾಲ್ ರೆಕಾರ್ಡ್ ಹೌದು, ಆಡಿಯೋ ರೆಕಾರ್ಡ್ ಮಾಡ್ಕೋಬೋದಾಗಿತ್ತಲ್ಲ. ಆಡಿಯೋ ರೆಕಾರ್ಡ್ ಮಾಡ್ಕೊಂಡು ಅವತ್ತೇ ಪೊಲೀಸ್ನವ್ರಿಗೆ ಕೊಡ್ಬೋದಾಗಿತ್ತಲ್ಲ, ಯಾಕೆ ಕೊಡ್ಲಿಲ್ಲ? ಇಷ್ಟೊಂದೆಲ್ಲ ಅಲ್ಲಲ್ಲ ಅಲ್ಲಣ್ಣ, ಒಂದ್ ನಿಮಿಷ ಅಲ್ಲಲ್ಲ.
ಅದಕ್ಕೆಲ್ಲ ಪರ್ಮಿಷನ್ ಕೊಡ್ಬೇಕಲ್ಲ ಸಂತೋಷ ಅಂತ ಹೇಳ್ತಾನೆ.
ಇನ್ನೊಂದು ನೋಡ್ರಿ, ಬಹಳ ವಿಶೇಷ ಅಂಶ ಏನಂತಂದ್ರೆ, ಇವರು ವಿಧಿವಿಜ್ಞಾನ ತಜ್ಞರಾಗಿರ್ತಕ್ಕಂಥ ಮಹಾಬಲ ಶೆಟ್ರು ಇದರ ಬಗ್ಗೆ ಕಾಳಜಿ ವಹಿಸಿದ್ದಾರೆ ಅಂತಂದ್ರೆ, ಇವರಿಗೆ ಒಂದು ಸಮಾಜದ ಮೇಲೆ ಒಂದು ಒಳ್ಳೆಯ ಒಂದು ಗೌರವ ಅಥವಾ ಹೋರಾಟದ ಮನೋಭಾವ ಇದೆ ಅಂತ ಅರ್ಥ. ಹಂಗಾಗಿ ಇವರು ಕಾಳಜಿ ವಹಿಸಿದ್ದಾರೆ. ಹಂಗಾಗಿ ಸೌಜನ್ಯ ಯಾರು ಅವನು, ಯಾರು ಸಂತೋಷ್ ರಾವನ್ನ ಇವರು ಯಾರು ಎತ್ಯ ಇನ್ನೊಂದು ಮತ್ತೊಂದು ಎಲ್ಲಾ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದನ್ನ ವಿಡಿಯೋ ರೆಕಾರ್ಡ್ ಅಥವಾ ಆಡಿಯೋ ರೆಕಾರ್ಡ್ ಆದ್ರೂ ಮಾಡ್ಬೋದಾಗಿತ್ತು. ಅದ್ರಿಗೆ ಗೊತ್ತಾಗಿದೆ, ಆಡಿಯೋ ರೆಕಾರ್ಡ್ ಆದ್ರೂ ಮಾಡಿ ಕೊಡ್ಬೋದಾಗಿತ್ತು, ಯಾಕೆ ಕೊಡ್ಲಿಲ್ಲ?
ಕೊಟ್ಟಿದ್ರೆ ಪ್ರಶಸ್ತಿ ಪಕ್ಕ ಬರ್ತಿತ್ತು.
ಅಲ್ಲ, ಪ್ರಶಸ್ತಿ ನಾವೇ ಬರೆದು ಹಾಕ್ತಾ ಇದ್ವಿ. ಇವರು ಸಮಯಕ್ಕೆ ತಕ್ಕ ಹಾಗೆ, ಸಂದರ್ಭಕ್ಕೆ ತಕ್ಕ ಹಾಗೆ ಊಸರವಳ್ಳಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಪಕ್ಕ.
ಒಂಥರ ಉಸಿರುವಳ್ಳಿ ತರ ಮಾತಾಡ್ತಾ ಇದ್ದಾರೆ.
ಡಾಕ್ಟರ್ ಯಾರು ಮಹಾಬಲ ಶೆಟ್ಟರು ಕೂಡ SIT ತನಿಖೆ ಮಾಡಬೇಕು. ಅದಾದ ನಂತರ ಇವ್ರನ್ನು ಕೂಡ ತನಿಖೆ ಮಾಡ್ಬೇಕು. ಯಾರು CID Rudramuni ಅವ್ರನ್ನು ತನಿಖೆ ಮಾಡಬೇಕು. ಯಾಕೆ ಅಂತಂದ್ರೆ CID Rudramuni ಅವರು ಹೇಳ್ತಾರೆ, ಯಾವುದು ಮೀಡಿಯಾದಲ್ಲಿ ಬಂದು ಹೇಳ್ತಾರೆ, ಡಾಕ್ಟರ್ ರಶ್ಮಿ ಅವರು ಹೇಳಿದ್ರು ಸೌಜನ್ಯಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ ಅಂತ ಹೇಳ್ತಾರೆ. ಅದೇ ವಿಚಾರವನ್ನ ನಾನು ಹೇಳೋದಾದ್ರೆ PW 30 Soujanya judgment copy ಏನಿದೆ, ಅದರಲ್ಲಿ PW 30 ಏನಿದ್ದಾರೆ, ಇದೇ CID Rudramuni ಅವರಿದ್ದಾರೆ. ಕಡತ ಸಂಖ್ಯೆನೂ ಬೇಕಾದ್ರೆ ಹೇಳ್ತೀನಿ. ಕಡತ ಸಂಖ್ಯೆ CID ಯಾವುದು CBI ಕಡತ ಸಂಖ್ಯೆ SD 06 CBI 2013 21/2/2017 CBIನಲ್ಲಿ ಕೂಡ ಹೇಳಿದೆ, ಡಾಕ್ಟರ್ ರಶ್ಮಿ ಮತ್ತು ಆಡಮ್ ಅವರು ಸರಿಯಾಗಿ ತನಿಖೆ ಮಾಡಿಲ್ಲ, ತನಿಖೆಗೆ ಒಳಪಡಿಸಿ ಅಂತೇಳಿ.
ಅಲ್ಲ, ಮಾತೇ ಆಡ್ಸಿಲ್ಲ ಅಲ್ಲಿ. ಅದು ಕೋರ್ಟಲ್ಲೂ ಒಪ್ಕೊಂಡಿದ್ದಾನೆ ಅವಯ್ಯ, ನಾನು ಪ್ರಶ್ನೆ ಮಾಡಿಲ್ಲ ಅಂತೇಳಿ ಒಪ್ಕೊಂಡಿದ್ದಾನೆ.
ಅಲ್ಲಲ್ಲ, ಇದ್ರದ್ದು ರಶ್ಮಿ ಅವ್ರದ್ದು ಅಲ್ಲಲ್ಲ, ಇವ್ರು ಇದು ನಾನು ಹೇಳಿದ್ದು Rashmi ಅವರು.
ಯಾರು? CID Rudramuni.
ಆಮೇಲೆ CID Rudramuni ಅವರು ಏನು ಹೇಳಿದ್ದಾರೆ, PW 30ಯಲ್ಲಿ ನಾನು ಡಾಕ್ಟರ್ ಆಡಮ್ ಮತ್ತು ರಶ್ಮಿಯನ್ನ ಎನ್ಕ್ವೈರಿ ಮಾಡಿಲ್ಲ, ತನಿಖೆ ಮಾಡಿಲ್ಲ, ರೆಕಾರ್ಡ್ ಮಾಡಿಲ್ಲ ಅಂತೇಳಿ PW 30 ಅವರೇ ಸಾಕ್ಷಿ ನುಡಿದಿದ್ದಾರೆ.
ಅದು ಕೋರ್ಟಲ್ಲೇ ಪ್ರೂವ್ ಆಗಿದೆ.
ಕೋರ್ಟಲ್ಲಿ
ಯಾರು? CID Rudramuni ಅವರು. ಅವರೇ ಕೋರ್ಟಲ್ಲಿ ಆ ಥರ ಸಾಕ್ಷಿ ಹೇಳಿ ಇವರು ತಮ್ಮ ಅವರಿಗೂ ಕೇಳೋ ಏನು ಕೂತು ಬರುತ್ತೆ ಅಂತ ಹೇಳಿ ಹಂಗೆ ಹೇಳ್ತಾ ಇದಾರೆ ಅನ್ನೋ ಗೊತ್ತಾಗ್ತಿಲ್ಲ.
ಈ ಮಾಧ್ಯಮದ ಮುಖಾಂತರ
ತನಿಖೆ ಮಾಡಬೇಕು. ಅನುಮಾನ ಇದೆ, ಅನುಮಾನ ನಮಗಿದೆ, ಹಂಗಾಗಿ ತನಿಖೆ ಮಾಡಬೇಕು.
ಅಲ್ಲ, ನೋಡಿ, ತನಿಖೆನೇ ಮಾಡಿಲ್ಲ, ಈ ಮಾಧ್ಯಮದಲ್ಲಿ ಬಂದು ನಾನು ಹಂಗೆ ಆಗ ಮಾಡಿಬಿಟ್ಟೆ ಈಗ ಮಾಡಿಬಿಟ್ಟೆ ಅಂತ ಹೇಳ್ತಿದ್ದಾನೆ.
ಮಾಧ್ಯಮದಲ್ಲಿ ಬಂದು ಅವರು ರಶ್ಮಿ ಅವರು ಹೇಳಿದ್ರು, ಡಾಕ್ಟರ್ಗಳು ಹೇಳಿದ್ರು ಇಂಟರ್ ಕೋರ್ಸ್ ಅಲ್ಲಿ ಆಗಿಲ್ಲ ಅಂತ ಹೇಳಿದ್ರು. ಯಾವ್ದಾದ್ರು ಡಾಕ್ಟರ್ನ ಹೋಗಿ ಕೇಳಿ ಇಂಟರ್ ಕೋರ್ಸ್ ಆಗಿದೆ ಆಗಿಲ್ಲ ಅಂತ ಹೇಳಿ ನಿಖರವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮುಗಿತಾನೆ ಕೇಳಿ ಆಮೇಲೆ ಅದನ್ನ ವಿಚಾರ ಮಾಡಬೇಕು. ಹಿಂಗಾಗಿ ಇವರೆಲ್ಲರನ್ನೂ ಕೂಡ ಇನ್ನ ವಿಚಾರ ಮಾಡಬೇಕು. ರಾಜ್ಯವನ್ನ ಬಂದ್ ಮಾಡಿ ನಾವು ನ್ಯಾಯ ಕಿತ್ಕೊಳ್ತಕ್ಕಂಥ ಕೆಲಸ ಮಾಡ್ತೀವಿ. ನಾನು ತಮಗೆ ಎಚ್ಚರ ಕೊಡ್ತಾ ಇದ್ದೇನೆ.
ಅಣ್ಣ, ಸೇವ್ ಮಾಡಿಲ್ಲ.
ಜೈ ಹಿಂದ್, ನಮಸ್ತೆ.
ನಮಸ್ಕಾರ. Justice for Soujanya.
Justice for Soujanya, justice for ಎಲ್ಲ ಹೋರಾಟಗಾರರಿಗೆ.
Soujanya.
ಕಟ್ ಮಾಡೋಣ.